Hello everyone, welcome to our channel. ಇವತ್ತಿನ ದಿವಸ ಬಿಗ್ ಬಾಸ್ ಸೀಸನ್ 11 ಫಿನಾಲೆ ಮುಗ್ದಿದೆ. ಹಾಗೆಯೇ ವಿನ್ನರು ರನ್ನರು ಯಾರಂತ ಅನೌನ್ಸ್ ಮಾಡಾಗಿದೆ. ಟಾಪ್ 6 ಮೆಂಬರ್ಸ್ ಹನುಮಂತು, ತ್ರಿವಿಕ್ರಮ, ರಜತ್, ಮೋಕ್ಷಿತಾ, ಮಂಜು, ಭವ್ಯ ಇಷ್ಟು ಜನ ಆಗಿದ್ದಾರೆ. ಅದರಲ್ಲಿ ಹನುಮಂತು ಅವರು 5,23,89,318 ಓಟುಗಳನ್ನ ಗಳಿಸಿ ವಿನ್ನರ್ ಆಗಿದ್ದಾರೆ. ಹಾಗೆ ತ್ರಿವಿಕ್ರಮ್ ಅವರು 2,53,00,000 ಓಟ್ಗಳನ್ನು ಗಳಿಸಿ ರನ್ನರಪ್ ಆಗಿದ್ದಾರೆ. ಸೆಕೆಂಡ್ ರನ್ನರಪ್ಪು ರಜತ್ ಆಗಿದ್ದಾರೆ. ಥರ್ಡ್ ರನ್ನರಪ್ಪು ಮೋಕ್ಷಿತಾ ಆಗಿದ್ದಾರೆ. ನಾಲ್ಕನೇ ರನ್ನರಪ್ಪು ಮಂಜು ಅವರಾಗಿದ್ದಾರೆ. ಐದನೇ ರನ್ನರಪ್ಪು ಭವ್ಯ ಆಗಿದ್ದಾರೆ. ಒಟ್ಟಾರೆಯಾಗಿ ಸೀಸನ್ 11 ಕಂಪ್ಲೀಟ್ ಆಗಿದೆ. ಇತಿಹಾಸ ಸೃಷ್ಟಿಸಿದ ಹನುಮಂತ, ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಂದಂತಹ ಹನುಮಂತ ಇವತ್ತು ಬಿಗ್ ಬಾಸ್ ಸೀಸನ್ 11 ವಿನ್ನರ್ ಆಗಿದ್ದಾರೆ. ಅವರು ಗಳಿಸಿದಂತಹ ಓಟು 5 ಕೋಟಿಗೂ ಹೆಚ್ಚು. ಆಡಿಯನ್ಸ್ ಪೋಲ್ಸ್ ಪ್ರಕಾರ ಸಹ ಹನುಮಂತು ಅವರು ವಿನ್ ಆಗಿದ್ದಾರೆ. ಹೌದು ಫ್ರೆಂಡ್ಸ್, ಆಡಿಯನ್ಸ್ ಪೋಲ್ಸ್ ಜನಗಳಿಗೆ ಯಾರಿಷ್ಟ ಅಂತ ಓಟ್ ಕೇಳಿದಾಗ ಅವ್ರು ಹಾಕಿದ್ದು ಜಾಸ್ತಿ ಹೆಚ್ಚಿನ ಓಟ್ಗಳು ಹನುಮಂತು ಅವ್ರಿಗೆ. ಹಾಗಿದ್ದರೆ ಜನಗಳು ಏನು ಓಟ್ ಹಾಕಿದ್ದಾರೆ ಅದ್ರ ಮೇಲೇ ಹನುಮಂತು ಅವರು ವಿನ್ ಆಗಿದ್ದಾರೆ. ಬಿಗ್ ಬಾಸ್ ಪ್ರತಿ ವರ್ಷವೂ ಸಹ ಓಟ್ಗಳ ಆಧಾರದ ಮೇಲೇ ವಿನ್ ಮಾಡೋದು. ಅದೇ ರೀತಿ ಈ ಸಲನೂ ಸಹ ಓಟ್ ಆಧಾರದ ಮೇಲೇ ಹನುಮಂತು ಅವರು ವಿನ್ ಆಗಿದ್ದಾರೆ. ಹನುಮಂತು ಅವರು ಒಬ್ಬ ಒಳ್ಳೆಯ ಸಂಗೀತಗಾರ. ಈಗಾಗಲೇ ಜೀ ಕನ್ನಡದಲ್ಲಿ ಸರಿಗಮಪ ಸೀಸನ್ 15ರಲ್ಲಿ 5 ವರ್ಷಗಳ ಹಿಂದೆಯೇ ತಮ್ಮ ಗೆಲುವನ್ನು ಸಾಧಿಸಿದ್ದಾರೆ. ಹಾಗೆ ಇನ್ನೂ ಹಲವು ರಿಯಾಲಿಟಿ ಶೋಗಳಲ್ಲೂ ಸಹ ಭಾಗವಹಿಸಿದ್ದಾರೆ. ಒಳ್ಳೆಯ ಹೆಸರು ಇರುವಂತಹ ಹನುಮಂತ ಒಳ್ಳೆಯ ವ್ಯಕ್ತಿ ಸಹ ಆಗಿದ್ದಾನೆ. ಅದಕ್ಕೆ ವ್ಯಕ್ತಿತ್ವದ ಆಟದಲ್ಲಿ ವ್ಯಕ್ತಿತ್ವ ಗೆದ್ದಿದೆ. ಹಳ್ಳಿಯಿಂದ ಬಂದಿದ್ದರೂ ಸಹ ತುಂಬ ತಿಳುವಳಿಕೆಯಿಂದ ಆಟ ಆಡಿದ್ದಾರೆ. ಹಾಗೆ ಟಾಸ್ಕ್ ಅಲ್ಲಿ ಸಹ ತಮ್ಮ ಆಟ ತೋರಿಸಿ ಫೈನಲಿಸ್ಟ್ ಆಗಿದ್ದಾರೆ. ಹಾಗೆ ಅನು ಧನು ಅಂತ ಒಳ್ಳೆಯ ಫ್ರೆಂಡ್ಶಿಪ್ ಕೂಡ ಉಳಿಸ್ಕೊಂಡಿದ್ದಾರೆ. ಹಳ್ಳಿಯಲ್ಲಿ ಕುರಿಗಳನ್ನು ಮೇಯಿಸಿಕೊಂಡು ಮರಗಳ ಮೇಲೆ ಹತ್ತಿ ಸೊಪ್ಪು ಕೀಳುತ್ತಿದ್ದ ವ್ಯಕ್ತಿ ಬಂದ ಮೊದಲನೇ ದಿನದಿಂದಲೂ ಸಹ ಜನರು ಇವರಿಗೆ ಸಪೋರ್ಟ್ ಮಾಡಿದ್ದಾರೆ. ಅವರ ಭಾಷೆ ಹಾಗೆಯೇ ವಸ್ತ್ರ ಹಾಗೆಯೇ ಅವರ ಹಾವ ಭಾವ ಹಳ್ಳಿಯದ್ದೇ ಆಗಿದ್ದು ಅದನ್ನು ಆ ಮುಗ್ಧತೆಯನ್ನು ಹಾಗೆ ಕಂಟಿನ್ಯೂ ಮಾಡ್ಕೊಂಬಂದಿದ್ದಾರೆ. ಅದು ಜನರಿಗೆ ತುಂಬಾ ಇಷ್ಟ ಆಗಿದೆ. ನೇರ ನುಡಿ ಹಾಗೆಯೇ ತಾನು ಗೆಲ್ತೀನಿ ಅನ್ನೋ ಆತ್ಮವಿಶ್ವಾಸ ಇದ್ದಂತಹ ಹನುಮಂತು ಇವತ್ತು ವಿನ್ನರ್ ಆಗಿದ್ದಾರೆ. ಎಲ್ರಿಗೂ ಸಹ ಖುಷಿಯಾಗಿದೆ.
ಇನ್ನು ಫಸ್ಟ್ ರನ್ನರಪ್ ಆಗಿರುವಂತಹ ತ್ರಿವಿಕ್ರಮ್ ಅವರು ಸಹ ಒಳ್ಳೆಯ ಪರ್ಸ್ನಾಲಿಟಿ ಹೊಂದಿರುವಂತಹ ವ್ಯಕ್ತಿ, ಸ್ಟ್ರಾಂಗ್ ಮೆಂಟಾಲಿಟಿ ಹಾಗೆಯೇ ಸ್ಟ್ರಾಂಗ್ ಪರ್ಸ್ನಾಲಿಟಿ ಎರಡೂ ಹೊಂದಿರುವಂತಹ ತ್ರಿವಿಕ್ರಮ್ ಅವರು ಫಸ್ಟ್ ರನ್ನರಪ್ ಆಗಿದ್ದಾರೆ. ಹೌದು ಫ್ರೆಂಡ್ಸ್, ಇವರಿಗೆ ಬಂದಂತಹ ಓಟು 2 ಕೋಟಿ 53 ಲಕ್ಷ. ಇದೇ vote last season, season 10 Karthik Mahesh ಅವ್ರಿಗೆ ಸಿಕ್ಕಿರುವಂತಹ ಓಟು. ಸೀಸನ್ 10 ವಿನ್ನರ್ ಆಗಿರುವಂತಹ ಕಾರ್ತಿಕ್ ಮಹೇಶ್ ಅವ್ರು ಗೆದ್ದಿರೋದು ಓಟು ಸಹ ಈಕ್ವಲೆಂಟ್ ಟು ತ್ರಿವಿಕ್ರಮ್ ಅವ್ರು ಗೆದ್ದಿರುವಂತಹ ಓಟು ಅಲ್ವಾ? ಆಲ್ಮೋಸ್ಟ್ ಇವ್ರೂ ವಿನ್ನರ್ ಆದಂಗೆ ಲೆಕ್ಕ. ತ್ರಿವಿಕ್ರಮ್ ಅವರು ತುಮಕೂರಿನ ಗುಬ್ಬಿ ತಾಲೂಕಿನಲ್ಲಿ ಒಂದು ಹಳ್ಳಿಯಲ್ಲಿ ಹುಟ್ಟಿದ್ದಂಥವರು. ಅವರು ಚಿಕ್ಕ ವಯಸ್ಸಿಂದನೂ ಕ್ರಿಕೆಟರ್ ಆಗಬೇಕಂತ ತುಂಬ ಆಸೆ ಇದ್ದಂಥವ್ರು, ಹಾಗೆಯೇ ಅದಕ್ಕೆ ಪರಿಶ್ರಮ ಸಹ ಆಗದಂಥವ್ರು. ಆದರೆ ಕ್ರಿಕೆಟಲ್ಲಿ ಎಷ್ಟೇ ಶ್ರಮ ಹಾಕಿದರೂ ಸಹ ಅವರಿಗೆ ಮೂರು ಬೆರಳುಗಳು ಅವ್ರಿಗೆ ಕೈ ಆಗದಿರೋದ್ರಿಂದ ಕ್ರಿಕೆಟಿಂದ ಹೊರಬರ್ತಾರೆ. ಆದರೆ ಫಿಲಿಮ್ ಇಂಡಸ್ಟ್ರಿಯಲ್ಲಿರುವಂತಹ ಕ್ರಿಕೆಟಲ್ಲಿ ಅವರು ಸೆಲೆಕ್ಟ್ ಆಗ್ತಾರೆ. ಹಾಗೆಯೇ ಪದ್ಮಾವತಿ ಸೀರಿಯಲಲ್ಲಿ ಅತ್ಯದ್ಭುತ ನಟನೆ ಮಾಡಿ ಒಳ್ಳೆಯ ಹೆಸರು ಸಹ ಗಳಿಸ್ಕೊಳ್ತಾರೆ. ಹಾಗೆಯೇ ಜಿಮ್ ಟ್ರೈನರ್ ಸಹ ಆಗಿದ್ದರು. ಹಾಗೆ ಕೆಲವೊಂದಷ್ಟು ಫಿಲಿಮ್ಗಳನ್ನು ಸಹ ಮಾಡಿದ್ದಾರೆ. ಆದರೆ ಅವರು ಮಾಡಿರುವಂತಹ ಫಿಲಿಮು ಕರೋನಾ ಟೈಮಿಂಗ್ಸಲ್ಲಿ ಆಗಿರೋದ್ರಿಂದ ತೆರೆಯಲ್ಲಿ ಕಾಣೋದಕ್ಕೆ ಅಷ್ಟೊಂದು ಆಗಿರಲ್ಲ. ಅದರಿಂದ ತುಂಬ ನಷ್ಟವನ್ನು ಅನುಭವಿಸಿರ್ತಾರೆ. ನಂತರ ಟಿಕೆಟು ಬಿಗ್ ಬಾಸ್ ಸೀಸನ್ 11 ಈ ಸೀಸನಲ್ಲಿ ಅವ್ರಿಗೆ ಅವಕಾಶ ಸಿಗುತ್ತೆ. ಆದರೆ ಏನು ಮಾಡೋದು, ಬ್ಯಾಡ್ ಲಕ್. ಟಿಕೆಟು ಫಿನಾಲೆಯಲ್ಲೂ ಸಹ 2 ಸೆಕೆಂಡ್ಸಲ್ಲಿ ಅವರು ಹಿಂದೆ ಬೀಳ್ತಾರೆ. ಹಾಗೆಯೇ ಬಿಗ್ ಬಾಸ್ ಸೀಸನ್ 11ರಲ್ಲಿ ರನ್ನರಪ್ ಆಗ್ತಾರೆ. ರನ್ನರಪ್ ಆಗಿದ್ದರೂ ಪರವಾಗಿಲ್ಲ, ನೆಕ್ಸ್ಟು ಒಳ್ಳೆ ಒಳ್ಳೆ ಫಿಲಿಮ್ ಆಫರ್ಸ್ ಇವ್ರಿಗೆ ಸಿಗಲಿ ಅಂತ ಬಯಸೋಣ. 50 ಲಕ್ಷಕ್ಕಿಂತ 50 ಕೋಟಿಗಿಂತ ಹೆಚ್ಚು ಸಂಪಾದನೆಯನ್ನು ಮಾಡಲಿ ಅಂತ ಬಯಸೋಣ. Next second runner up Rajat. Rajat ಅವರಂತೂ ಫುಲ್ ಸೂಪರ್ ಬಿಡಿ. ಅವರಂತೂ ವೈಲ್ಡ್ ಕಾರ್ಡ್ ಎಂಟ್ರಿ. ಇವರು ಸಹ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟ ಸ್ಪರ್ಧಿ. ಜಗದೀಶ್ ಅವರು ಹೋದ ನಂತರ ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡುತ್ತಲೇ ಬರ್ತಿದ್ದಾರೆ. ಸ್ವಲ್ಪ ಮಾತು ಹೊರಟಾದರೂ ಮನಸ್ಸು ಮೃದು ಅನಿಸ್ತದೆ. ಚೈತ್ರನ ಬಾಸ್ ಬಾಸ್ ಅಂತ ಕಾಲೆಳುತ್ತಾ ಬರ್ತಿದ್ರು. ಒಳ್ಳೆಯ ಅಣ್ಣ ತಂಗಿ ಕಿತ್ತಾಟ ಆಡೋ ಥರ ಇತ್ತು ಅದಂತೂ. ಆ್ಯಕ್ಚುಲಿ ಚೈತ್ರ ಅವರು ಅಷ್ಟಿಷ್ಟ ಆಗ್ತಿರಲಿಲ್ಲ, ರಜತ್ ಅವ್ರು ಬಂದ ಮೇಲೆ ತುಂಬ ಇಷ್ಟ ಆಗ್ತಾ ಬಂದರು. ಸೊ ರಜತ್ ಅವರು ತುಂಬ ಎಂಟರ್ಟೈನ್ಮೆಂಟ್ ಕೊಟ್ಟರು. ಹಾಗೆಯೇ ಧನು ಅವ್ರ ಜೊತೆಗೆ ಜಗಳನೂ ಆಗುತ್ತೆ, ಮತ್ತು ಅವರಿಬ್ಬರು ಒಂದಾಗ್ಬಿಡ್ತಾರೆ. ಟಾಸ್ಕಲ್ಲಂತೂ ತುಂಬಾ ನಕ್ಕು ನಕ್ಕು ಸಾಕಾಯಿತು. ಅದರಲ್ಲಂತೂ ಹೋಟೆಲ್ ಆ ಟಾಸ್ಕಲ್ಲಂತೂ ಸಿಕ್ಕಾಪಟ್ಟೆ ಎಂಟರ್ಟೈನ್ಮೆಂಟ್, ರೆಸ್ಟೋರೆಂಟ್ ಅನಿಸುತ್ತೆ, ರೆಸ್ಟೋರೆಂಟ್ ಟಾಸ್ಕಲ್ಲಂತೂ ಫುಲ್ ಎಂಟರ್ಟೈನ್ಮೆಂಟ್ ಕೊಟ್ಟರು ರಜತ್ ಅವರು, ತುಂಬಾ ಇಷ್ಟ ಆಯಿತು. ಸ್ವಲ್ಪ ಮಧ್ಯದಲ್ಲಿ ಬೋರ್ ಆಗಿತ್ತು, ಬಟ್ ಸ್ಟಿಲ್ ರಜತ್ ಅವ್ರು ಬಂದಮೇಲೆ ಒಂದು ಸ್ವಲ್ಪ ಇಂಟ್ರೆಸ್ಟಿಂಗ್ ಸ್ಟಾರ್ಟ್ ಆಯಿತು. ಓಕೆ, ನೋಡೋಣ ಬಿಗ್ ಬಾಸ್ ಸೀಸನ್ ಇಂಟ್ರೆಸ್ಟಿಂಗ್ ಇದೆ ಅಂತ. ಅಲ್ಲಿಂದ ಸ್ವಲ್ಪ ಬೋರಿಂಗ್ ಅನ್ನೋದು ಕಡಿಮೆ ಆಗ್ತಾ ಬಂತು. ಒಳ್ಳೆ ಆಟಗಾರ ಅಂತಲೇ ಹೇಳ್ಬೋದು ರಜತ್ ಅವರು. ಅವರು ಥರ್ಡ್ ಬಂದಿರೋದು ಯಾವುದೇ ಡೌಟ್ ಇಲ್ಲ, ಯಾಕಂದರೆ ಹೇಳ್ತೀನಿ ತಡೀರಿ. ಇಲ್ಲಿ ನೋಡ್ತಾ ಇರ್ಬೋದು, ಬಿಗ್ ಬಾಸ್ ಸೀಸನ್ 11ರ ಫಲಿತಾಂಶದ ಪ್ರಕಾರ ಈ ಸೀಸನ್ ವಿನ್ನರ್ ಯಾರಾಗಬಹುದು? ಸೊ ಹನುಮಂತ್ ಅವ್ರಿಗೆ ಹೆಚ್ಚಿನ ಆಡಿಯನ್ಸ್ ಪೋಲ್ ಬಂದಿದೆ. ಇದು ಅಪ್ಲೋಡ್ ಮಾಡಿದ್ದು ನಾನು ಬಿಗ್ ಬಾಸ್ ಫಿನಾಲೆ ನಡಿಬೇಕಾದ್ರೆ 58 ವೋಟ್ಸ್ ಅಂದರೆ ಅದು ಕೂಡ ಹೆಚ್ಚೆ, ಅದೇ ಎಕ್ಸ್ಟ್ರಾ ಎಕ್ಸ್ಟ್ರಾ ಆಗ್ತಾ ಆಗ್ತಾ ಜಾಸ್ತಿಯೇ ಆಗುತ್ತೆ ಇರ್ಬೋದು. ಹನುಮಂತ್ ಅವರು ವಿನ್ನರು, ತ್ರಿವಿಕ್ರಮ್ ಅವರು ರನ್ನರು, ಸ್ವಲ್ಪ ಅಂದರೆ ರಜತ್ ಅವರು. ನೆಕ್ಸ್ಟ್ ಮಂಜಣ್ಣ ಅವರ ನಂತರ ಯಾರು ಅವ್ರು ಬರುತ್ತಾರೆ ನಿಮ್ಮ ಪ್ರಕಾರ ಅಂತ ಕೇಳಿದಾಗ ಮೋಕ್ಷಿತ್ ಅವ್ರನ್ನ ಹೇಳಿದರು. ಅದೇ ರೀತಿ ಸಹ ಆಗಿತ್ತು, ಜನಗಳು ಏನು ಹೇಳ್ತಾರೋ ಅದೇ ಆಗಿತ್ತು. ರಜತ್ ಅವರು ಬಿಗ್ ಬಾಸ್ ಸೀಸನ್ 11 wild card entry ಬಂದಿರುವುದು ತುಂಬ ಸರಿಯಾಗಿದೆ ಹಾಗೂ ಅವರು ಟಾಪ್ 3 ಅಲ್ಲಿರಲು ಅರ್ಹರು ಹೌದು ಅಂತ 58% ಹೇಳಿದ್ದಾರೆ. ಇದು ವಿನ್ನಿಂಗ್ ಅನೌನ್ಸ್ ಮಾಡೋಕ್ಕೆ ಮುಂಚೆ ಮಾಡಿದಂಥದ್ದು. ಬಿಗ್ ಬಾಸ್ ಸೀಸನ್ 11ರ ವಿನ್ನರ್ ಹನುಮಂತು ಸರಿ ಇದೆ ಅಂತ ಹೇಳಿದ್ದಾರೆ. ಹಾಗೆಯೇ ಬಿಗ್ ಬಾಸ್ ಸೀಸನ್ 11ರ ವಿನ್ನರ್ ತ್ರಿವಿಕ್ರಮ್, ಅದಕ್ಕೂ ಸಹ ಸರಿ ಇದೆ ಅಂತ ಹೇಳಿದ್ದಾರೆ. ಅಂದರೆ 2.5 ಕೋಟಿ ಬಂದಿದೆ ಅಲ್ವಾ, ಸೊ ಒಪ್ಪೇ ಒಪ್ತಾರೆ. ನೆಕ್ಸ್ಟು ಬಿಗ್ ಬಾಸ್ ಆಟದಲ್ಲಿ ವ್ಯಕ್ತಿತ್ವದ ಆಟದಲ್ಲಿ ವ್ಯಕ್ತಿತ್ವದ ಗೆಲುವು ಯಾವ ಬಿಗ್ ಬಾಸ್ ಸೀಸನ್ನಲ್ಲಿ ಹೆಚ್ಚು ಪ್ರಾಮುಖ್ಯತೆ ಇದೆ ಅಂತ ಬಂದಾಗ ಸೀಸನ್ 11, ಬಿಗ್ ಬಾಸ್ ಸೀಸನ್ 11ಗೆ ಹೆಚ್ಚು ವ್ಯಕ್ತಿತ್ವದ ಆಟ ಅಂತ ತಗೊಂಡಿದ್ದಾರೆ ಜನ. ನಿಮ್ಮ ಪ್ರಕಾರ ಬಿಗ್ ಬಾಸ್ ಕನ್ನಡ ಸೀಸನ್ 11ರಲ್ಲಿ ಯಾರು ಹೆಚ್ಚು ನಗಿಸಿದ್ದಾರೆ? 56% ರಜತ್ ಅವ್ರಿಗೆ ಬಿದ್ದಿದೆ. ಪ್ರತಿ ವರ್ಷ ಸೀಸನಲ್ಲಿ ಬರ್ತಿದ್ದಂತಹ ಕ್ವಶನ್ ಬಿಗ್ ಬಾಸ್ ಅಂದರೆ ಜಗಳ. ಸೊ ಇದಕ್ಕೆ ಉತ್ತರ ನೋಡೋಣ. ನಿಮ್ಮ ಪ್ರಕಾರ ಈ ಸೀಸನ್ನಲ್ಲಿ ಹೆಚ್ಚು ಜಗಳ ಇತ್ತು ಅಥವಾ ಇಲ್ಲ ಅಂತ ಕೇಳಿದಾಗ ಬೇರೆ ಸೀಸನ್ಗೆ ಹೋಲಿಸಿದರೆ ಈ ಸೀಸನ್ನಲ್ಲಿ ಜಗಳ ಕಡಿಮೆ ಅಂತಲೇ ಬಂದಿದೆ. ನಿಮ್ಮ ಪ್ರಕಾರ ಬಿಗ್ ಬಾಸ್ ಮನೆಯಲ್ಲಿ ಹೆಚ್ಚು ಕಣ್ಣೀರು ಹಾಕಿರುವ ಸ್ಪರ್ಧಿ ಅಂತ ಕೇಳಿದಾಗ ಭವ್ಯ ಅವರಂತ ಸೆಲೆಕ್ಟ್ ಮಾಡಿದ್ದಾರೆ ಜನ ಜಾಸ್ತಿ. ಕೆಲವೊಂದು ಸಲ ಹೀಗೂ ಆಗುತ್ತೆ. After Bhavya who will evict from BBK ಅಂತ ಕೇಳಿದಾಗ ಮೋಕ್ಷಿತಾ ಹಾಗೂ ರಜತ್ ಅವ್ರನ್ನ ಹೇಳಿದರು. ಆದರೆ ಮಂಜು ಅವರು ಎವಿಕ್ಟ್ ಆಗಿದ್ದಾರೆ.
ಇಲ್ಲಿ ಬಿಗ್ ಬಾಸ್ ಸೀಸನ್ 11 ಟಾಪ್ 6 ಭವ್ಯ ಗೌಡ ಎವಿಕ್ಟೆಡ್ ಅಂತ ಕೇಳಿದ್ದೆ. ಯಾವಾಗ ಫಿನಾಲೆ ನಡಿಬೇಕಾದ್ರೆ ಒಂದಷ್ಟು ಜನ ವೋಟಿಂಗ್ ಆಧಾರದ ಮೇಲೆ ನಡೆದಿದೆ ಅಂತ ಹೇಳಿದ್ದಾರೆ, ಒಂದಷ್ಟು ಜನ ವೋಟಿಂಗ್ ಆಧಾರದ ಮೇಲೆ ನಡೆದಿಲ್ಲ ಅಂತ ಹೇಳಿದ್ದಾರೆ. 60% ಹಾಗೆ ಹೇಳಿದ್ದಾರೆ. ಯಾಕಂದರೆ 64 ಲ್ಯಾಕ್ ವೋಟ್ಸ್ ಭವ್ಯ ಅವ್ರಿಗೆ ಸಿಕ್ಕಂತಹ ಓಟು 64,48,853 ಓಟ್ಗಳಾಗಿದೆ. ಆದ್ದರಿಂದ ಜನ ಒಪ್ಕೊಳ್ಳೋದು ತುಂಬಾ ಕಷ್ಟ. 64 ಲಕ್ಷ ಓಟುಗಳಂದರೆ ಸುಮ್ಮನೆ ಆಗುತ್ತಾ? ಹೀಗೆ ನೋಡಿ, ಬಿಗ್ ಬಾಸ್ ಸೀಸನ್ 11ರಲ್ಲಿ ಯಾರ ಕಾಮಿಡಿ ಇಷ್ಟ ಆಯಿತು? ರಜತ್, ಚೈತ್ರ, ಭವ್ಯ, ತ್ರಿವಿಕ್ರಮ, ಶಿಶಿರ್, ಐಶ್ವರ್ಯ, ಹನುಮಂತು, ಧನ್ರಾಜ್ ಅಂತ ಹಾಕಿದಾಗ ರಜತ್, ಚೈತ್ರ ಅವ್ರ ಕಾಮಿಡಿ ಇಷ್ಟ ಆಯಿತು ಅಂತ ಹೇಳಿದ್ದಾರೆ. ನಮಗೂ ಸಹ ಅದೇ ಇಷ್ಟ ಆಯಿತು. Okay, Bigg Boss season 11 winner vote 5 ಕೋಟಿಗಿಂತ ಜಾಸ್ತಿ ಅಂತ ಎಲ್ಲರೂ ಹೇಳಿದ್ದಾರೆ. ಆಲ್ಮೋಸ್ಟ್ 99% ಅದೇ ಹೇಳಿದ್ದಾರೆ. ಎಷ್ಟೋ ಜನ ಬಿಗ್ ಬಾಸ್ ಸೀಸನ್ 11ಗೆ ವೋಟ್ ಮಾಡಬೇಕು ಅಂತ ಜಿಯೋ ಸಿನಿಮಾ ಆ್ಯಪನ್ನು ಸಹ ಡೌನ್ಲೋಡ್ ಮಾಡ್ಕೊಂಡಿದ್ದಾರೆ. ಬಿಗ್ ಬಾಸ್ ಸೀಸನ್ 11 ಇವರು ಗೆಲ್ಲಲು ಸಾಧ್ಯವೇ ಇಲ್ಲ ಅಂತ ಕೇಳಿದಾಗ ಮೋಕ್ಷಿತಾ ಅವ್ರಿಗೆ ಹೆಚ್ಚಿನ ವೋಟ್ಗಳು ಬಿದ್ದಿದೆ. ಬಿಗ್ ಬಾಸ್ ವಿನ್ನರ್ಗೆ ಟ್ರೋಫಿ ಜೊತೆಗೆ ಎಷ್ಟು ಲಕ್ಷ ರೂಪಾಯಿಗಳು ಬಹುಮಾನವಾಗಿ ಸಿಗುತ್ತದೆ ಅಂತ ಕೇಳಿದಾಗ 50 ಲಕ್ಷ ಅಂತ 91% ಜನ ಆಡಿಯನ್ಸ್ ಪೋಲಲ್ಲಿ ವೋಟ್ ಹಾಕಿದ್ದಾರೆ. ಹಾಗೆಯೇ Bigg Boss third runner up Mokshitha ಅವರಾಗಿದ್ದಾರೆ. ಮೋಕ್ಷಿತಾ ಅವರು ಸಹ ತಮ್ಮ ಆಟವನ್ನು ತುಂಬ ಚೆನ್ನಾಗೇ ಆಡಿದ್ರು ಅಂತ ಹೇಳ್ಬೋದು. ಎಲ್ಲರ ಜೊತೆ ಕೂಡಿದ್ರು ಕೂಡ ಟೈಮಿಂಗ್ಸಲ್ಲಿ ಹೋರಾಡೋ ಟೈಮಿಂಗ್ಸಲ್ಲಿ ಹೋರಾಡಿದ್ರು. ಒಟ್ಟಾರೆಯಾಗಿ ಬಿಗ್ ಬಾಸ್ ಸೂಪರ್.